ಬಂದ್ ಬಂದ್ ಸಕ್ ಸರ್ಕಾರಗಳೆಲ್ಲವೂ ಕೂಡ ಅಷ್ಟೇ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ, ರಾಜ್ಯದ ಜನರ ಮೇಲೆ ಬರ ಎಳೆದಿದ್ದು ಎಳೆದಿದ್ದೆ. ಅದರಲ್ಲೂ ನಮ್ಮ ರಾಜ್ಯದಲ್ಲಂತೂ ವಿಪರೀತವಾಗಿ ಒಂದೊಂದು ವಸ್ತುವಿನ ಬೆಲೆನೂ ಕೂಡ ಏರಿಕೆ ಆಗ್ತಾನೇ ಹೋಗ್ತಾ ಇದೆ. ಎಂದಿನಿಂದ ಜೀವನ ಆಗ್ತಾ ಇದೆ ಮತ್ತಷ್ಟು ದುಬಾರಿ. ದರ ಏರಿಕೆಗೆ ತತ್ತರಿಸಿದ ಜನರಿಗೆ ಮತ್ತಷ್ಟು ಹೊರೆಯನ್ನ ಹಾಕಲಾಗ್ತಾ ಇದೆ. ಎಂದಿನಿಂದ ಪರಿಷ್ಕೃತ ದರಗಳು ಅನ್ವಯಿಸ್ತಾ ಇದೆ. ಏಪ್ರಿಲ್ ಒಂದು ಏಪ್ರಿಲ್ ಒಂದನೇ ತಾರೀಕು ಎಲ್ಲ ರೇಟ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಆಲ್ಮೋಸ್ಟ್ ಹಾಲು, ಕರೆಂಟು, ಟೋಲ್ ಎಲ್ಲವೂ ಕೂಡ ದುಬಾರಿ. ಎ ಟಿ ಎಂ ವಿತ್ ಡ್ರಾ ಶುಲ್ಕವೂ ಕೂಡ ಇವತ್ತಿನಿಂದ ಏರಿಕೆ ಆಗ್ತಾ ಇರುವಂಥದ್ದು. ಗೃಹ ಬಳಕೆ ಕರೆಂಟ್ನ ಫಿಕ್ಸೆಡ್ ದರ ನೂರ ಇಪ್ಪತ್ತರಿಂದ ನೂರ ನಲವತ್ತೈದಕ್ಕೆ ಏರಿಕೆ ಮಾಡಲಾಗಿದೆ. ಇನ್ನು ಒಂದು ಯೂನಿಟ್ಗೆ ಮೂವತ್ತಾರು ಪೈಸೆವರೆಗೂ ಕೂಡ ಏರಿಕೆ ಮಾಡಲಾಗ್ತಾ ಇದೆ. ಇನ್ನ ಟೋಲ್ ವಿಚಾರ ಅಂತೂ ಹೇಳೋದೇ ಬೇಡ, ಅದು ವರ್ಷ ವರ್ಷನೂ ಏರಿಕೆ ಆಗ್ತಾನೇ ಹೋಗ್ತಾ ಇದೆ. ಟೋಲ್ಗಳಲ್ಲಿ ಶುಲ್ಕ ಶೇಕಡ ಐದರಷ್ಟು ಏರಿಕೆ ಆಗಿರುವಂಥದ್ದು. ಕಾರು, ವಾಣಿಜ್ಯ ವಾಹನಗಳು ಕೂಡ ದುಬಾರಿಯಾಗಿದೆ. ಹತ್ತತ್ರ ಒಂದು ಬೈಕ್ಗಳು ಎರಡರಿಂದ ಮೂರು ಪರ್ಸೆಂಟ್ ಜಾಸ್ತಿ ಆಗಿದ್ರೆ, ಒಂದು ಐದು ಲಕ್ಷ ಹತ್ತು ಲಕ್ಷ ಮೇಲಿನ ಕಾರುಗಳ ರೇಟು ಐದು ಪರ್ಸೆಂಟ್ ಅಷ್ಟು ಏನೋ ಜಾಸ್ತಿ ಆಗ್ತಾ ಇರುವಂಥದ್ದು. ಬೆಲೆ ಏರಿಕೆಗೆ ಜನ ಈಗ ಆಲ್ರೆಡಿ ತತ್ತರಿಸಿ ಹೋಗಿದ್ರು, ಮತ್ತಷ್ಟು ಕಂಗಾಲು ಮಾಡ್ತಾ ಇದೆ ಈ ದರ ಏರಿಕೆ. ಜನ ಬದುಕಬೇಕಾ ಬೇಡವಾ ಅನ್ನುವಂಥ ಪರಿಸ್ಥಿತಿಗೆ ತಂದಿಡ್ತಾ ಇದ್ದಾರೆ. ಒಂದ್ ಕಡೆ ಕೊಡೋದು, ಮತ್ತೊಂದ್ ಕಡೆ ಕಿತ್ಕೊಳ್ಳೋದು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ದಿನೇ ದಿನೇ ಎಲ್ಲಾ ಸರ್ಕಾರಗಳು ಬಂದ್ ಬಂದು ಜನರಿಗೆ ಬರೆಯನ್ನ ಎಳಿತಾ ಇರುವಂತ ನೋಡ್ತಾನೆ ಇದೀವಿ. ನಾವು ನಿಮ್ ಜೊತೆ ಇದೀವಿ ಇದೀವಿ ಅಂತ ಹೇಳ್ತಾ ಹೇಳ್ತಾ ಅವ್ರ ಜೇಬಿ ಕತ್ರಿಯನ್ನ ಹಾಕ್ತಾ ಇರುವಂತದ್ದು. ಇವತ್ತಿನಿಂದ ಯಾವೆಲ್ಲ ರೇಟ್ಗಳು ಜಾಸ್ತಿ ಆಗ್ತಾ ಇದೆ, ಜನಸಾಮಾನ್ಯರು ಆಕ್ರೋಶವನ್ನ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ ಸರ್ಕಾರಗಳಿಗೆ.
ಪೃಥ್ವಿ, ನೋಡಬಹುದು, ದುನಿಯಾ ಒಂದು ದುಬಾರಿ ಆಗ್ತಿದೆ. ಜನರು ಜೀವನ ಮಾಡ್ಬೇಕು ಬಿಡ್ಬೇಕು ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಅಕ್ಕಿ, ಬೇಳೆ ರೇಟು, ಮತ್ತೆ ಸಿಲಿಂಡರು, ಅಡುಗೆ ಎಣ್ಣೆ ಇವೆಲ್ಲವೂ ಕೂಡ ಈಗ ಜಾಸ್ತಿ ಆಗಿದೆ. ಇದು ಈಗ ಹಾಲಿನ ದರ ಹಾಗೂ ಇವತ್ತಿನಿಂದ ವಿದ್ಯುತ್ ದರ ಜೊತೆಗೆ ಟೋಲ್ ದರ, ಈ ಮೂರು ಕೂಡ ಮೇಜರು. ಈ ಮೂರು ಮೂರಿನ ದರ ಕೂಡ ಹೆಚ್ಚಾಗ್ತಿರುವಂತದ್ದು. ಪ್ರಮುಖವಾಗಿ ಆ ದಿನನಿತ್ಯಕ್ಕೆ ಎಲ್ರಿಗೂ ಬೇಕಾಗಿರುವಂತದ್ದು ನಂದಿನಿ ಹಾಲು. ಆ ನಂದಿನಿ ಹಾಲಿನ ರೇಟ್ ಇವತ್ತಿನಿಂದ ಒಂದು ದರ ಪರಿಷ್ಕರಣೆಯಾಗಿ ಆದೇಶವಾಗ್ತಿದೆ. ಅಂದ್ರೆ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳವಾಗ್ತಿದೆ, ಅರ್ಧ ಲೀಟರ್ಗೆ ಎರಡು ರೂಪಾಯಿ ಹೆಚ್ಚಳವಾಗ್ತಿದೆ. ಆದ್ರೆ ಇವತ್ತು ಬೆಳಗ್ಗೆ ಬಂದಿರುವಂತಹ ನಂದಿನಿ ಹಾಲಿನ ಪ್ಯಾಕೆಟ್ ಮೇಲೆ ಸೇಮ್ ಹಿಂದಿನ ದರ ಏನಿತ್ತು ಅದೇ ಇರುವಂತದ್ದು. ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಮಧ್ಯಾಹ್ನದ ಮೇಲೆ ಏನು ಒಂದು ನಂದಿನಿ ಹಾಲ್ ಪ್ಯಾಕೆಟ್ ಬರುತ್ತೆ, ಆ ಒಂದು ಆ ಪ್ಯಾಕೆಟ್ಗಳ ಮೇಲೆ ದರ ಪರಿಷ್ಕರಣೆಯಾಗಿ ಪ್ರಿಂಟ್ ಆಗಿ ಬರುವಂತದ್ದು. ಸೊ ಈಗ ಬೆಳಗ್ಗೆ ಅದಕ್ಕೆ ಅನೇಕ ಜನರು ಎರಡೆರಡು ಲೀಟರ್, ಮೂರ್ ಮೂರ್ ಲೀಟರ್ ಹಾಲುಗಳನ್ನ ಖರೀದಿ ಮಾಡ್ತಿದ್ದಾರೆ, ಹಳೆ ದರ ಇದೆ ಅಂತಾನೆ. ಯಾಕಂತ ಹೇಳಿದ್ರೆ ಮಧ್ಯಾಹ್ನದ ಮೇಲೆ ದರದ ಒಂದು ಬೆಲೆ ಚೇಂಜ್ ಆಗುತ್ತೆ. ಸೊ ಬರುವಂತಹವ್ರು ಎಲ್ಲರೂ ಕೂಡ ಹೇಳ್ತಿರೋದೊಂದೇ, ದಿನನಿತ್ಯಕ್ಕೆ ನಮ್ಗೆ ಹಾಲ್ ಬೇಕು. ಈ ಹಿಂದೆನೂ ಕೂಡ ಒಂದು ಆ ಎರಡು ರೂಪಾಯಿ ಹೆಚ್ಚಳ ಮಾಡಿದ್ರು ನಂದಿನಿ ಹಾಲಿನ ಮೇಲೆ, ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ರೈತರಿಗೆ ಹಣ ಹೋಗುತ್ತಾ ಇಲ್ವೋ ಗೊತ್ತಿಲ್ಲ. ಜನಸಾಮಾನ್ಯರಿಗೆ ಮಾತ್ರ ಒಂದು ಆ ದುಡ್ಡು ಹೆಚ್ಚಳ ಮಾಡಿ ನಮ್ಮ ಮೇಲೆ ಹೊರೆಯನ್ನ ಹಾಕ್ತಾರೆ ಅನ್ನುವಂತಹ ಆಕ್ರೋಶನ ಹೊರ ಹಾಕ್ತಿರುವಂತದ್ದು. ಇಲ್ಲೂ ಕೂಡ ಇದಾರೆ, ಅವ್ರನ್ನ ನಾನು ಮಾತನಾಡ್ತೀನಿ. ಸರ್ ಹೇಳಿ, ಇದು ನಂದಿನಿ ಒಂದು ಹಾಲಿನ ರೇಟ್ ಜಾಸ್ತಿ ಆಗಿರೋದು ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ?
ಭಾರಿ ಕಷ್ಟ ಆಗುತ್ತೆ ಅಮ್ಮ, ಬಡವ್ರಿಗೆ ಅಂತೂ ಭಾರಿ ಕಷ್ಟ ಆಗುತ್ತೆ, ತೊಂದರೆ. ಪಾಪ ಬಡವರು ಎಲ್ಲಿ ತಿಂತಾರೆ, ಹಾಲು ಕುಡಿತಾರೆ, ನೀರು ಕುಡಿಯೋಕೆ ಕಷ್ಟ ಆಗಿದೆ, ಹಾಲು ಎಲ್ಲಿ ಕುಡಿತಾರೆ ಪಾಪ ಅವರು. ಪಾಪ ಅವ್ರು ತುಂಬ ತೊಂದರೆ ಆಗಿದೆ. ದಯವಿಟ್ಟು ಕಮ್ಮಿ ಮಾಡೋಕ್ಕೆ ಅನುಮತಿಯಿಂದ ಕೇಳಿ ಅವ್ರಿಗೆ, ಅವ್ರಿಗೆ ಯಾರಿಗಾದ್ರು.
ಇವತ್ತಿನಿಂದ ಕರೆಂಟ್ ರೇಟ್ ಕೂಡ ಜಾಸ್ತಿ ಆಗ್ತಿದೆ.
ಹಾ, ಜಾಸ್ತಿ ಆಗ್ತದೆ. ಅದು ಕರೆಂಟ್ ರೇಟ್ ಹೆಂಗ್ ಕಟ್ತಾರೆ, ಯಾವ ಟೈಪ್ ಕಟ್ತಾರೆ ಅವರು? ಕಟ್ಟಕ್ಕೆ ಕಷ್ಟ ಆಗುತ್ತಮ್ಮ. ಬಡಪಾಯಿಗಳು ಕಟ್ತಾರೆ, ಸಾಹುಕಾರರು ಕಟ್ತಾರೆ, ನಮ್ಮಂತ ಬಡಪಾಯಿಗಳು ಎಲ್ಲಿ ಕಟ್ಟೋದು? ತುಂಬಾ ತೊಂದರೆ ಆಗುತ್ತೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಕಮ್ಮಿ ಮಾಡಕ್ಕೆ ಕೇಳಿ. ದಯವಿಟ್ಟು ಕಮ್ಮಿ ಮಾಡಿದ್ರೆ ಅವ್ರಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಭಿಕ್ಷೆ ಬಿಡ್ತೀವಿ.
ಇನ್ನು ಅನೇಕರು ಕೂಡ ಹಾಲು ಖರೀದಿಗೆ ಬರ್ತಿದ್ದಾರೆ. ಸೊ ಇಲ್ಲಿ ಮಹಿಳೆಯರು ಕೂಡ ಇದಾರೆ, ಅವ್ರನ್ನ ಕೇಳೋಣ ಅವ್ರೇನ್ ಹೇಳ್ತಾರೆ ಅಂತ. ಮೇಡಮ್ ಹೇಳಿ, ಆ ಹಾಲಿನ ರೇಟ್ ಜಾಸ್ತಿ ಮಾಡ್ತಿದ್ದಾರೆ ಇವತ್ತಿಂದ, ಎಷ್ಟು ಕಷ್ಟ ಆಗುತ್ತೆ?
ಮೇಡಮ್, ಹಾಲು ಪ್ರತಿಯೊಬ್ಬರಿಗೂ ಮುಖ್ಯ. ಯಾಕಂದ್ರೆ ಹಾಲಿಲ್ದೆ ಏನು ಮಕ್ಕಳು ಕುಡಿಬೇಕು, ಕಾಫಿ ಕುಡಿಬೇಕು. ಪ್ರತಿಯೊಬ್ಬರಿಗೂ ಬೆಳಿಗ್ಗೆ ಕಾಫಿ ಕುಡಿದ್ರೇನೆ ಅವರಿಗೆ ಚಲನವಲನ ಎಲ್ಲ ಆಗೋದು. ಯಾಕಂದ್ರೆ ಮಹಿಳೆಯರು ಬಹಳ ನಾವು ಕಲ್ತ್ಬಿಟ್ಟಿದೀವಿ ಕಾಫಿ ಕುಡಿಯೋದನ್ನ. ದಯವಿಟ್ಟು ಹಾಲಿನ ದರ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದ್ರೆ ಕಷ್ಟ ಜೀವಿಗಳು ಹೆಂಗ್ ಕೆಲಸ ಮಾಡೋದು, ದಿನಗೂಲಿಯವ್ರು ಹೆಂಗ್ ಕೆಲಸ ಮಾಡೋದು, ಹೆಂಗ್ ಹಾಲು ತಗೊಳ್ಳೋದು, ಹೆಂಗ್ ಜೀವನ ಮಾಡೋದು, ಮಕ್ಕಳನ್ನ ಓದಿಸೋದು ಹೆಂಗೆ, ಪ್ರತಿಯೊಂದೂ ಜಾಸ್ತಿ ಆಗಿದೆ ನಮ್ಮ ಸರ್ಕಾರದಲ್ಲಿ. ರೇಟ್ ಕಮ್ಮಿ ಮಾಡಿದ್ರೆ ಬಡವರೆಲ್ಲ ಸ್ವಲ್ಪ ಅವ್ರನ್ನ ನೆನ್ಸ್ಕೊಂತಾ ಇದಾರೆ. ಜೀವನ ಕಟ್ಕೊಂಡು, ಬಾಡಿಗೆ ಕಟ್ಕೊಂಡು, ಹಾಲು ತಗೊಂಡು, ಮೊಸರು ತಗೊಂಡು, ದಿನಸಿ ಅಂಗಡಿ ತಗೊಂಡು, ತರಕಾರಿ ಎಲ್ಲ ತಗೊಂಡು ಎಲ್ಲಾ ರೇಟ್ ಜಾಸ್ತಿ ಆಗಿದೆ. ದಯವಿಟ್ಟು ರೇಟ್ ಕಮ್ಮಿ ಮಾಡಿದ್ರೆ ಎಲ್ಲಾರು ಸರ್ಕಾರನ ನೆನ್ಸ್ಕೊಂತಾರೆ, ಅವ್ರಿಗೇನೆ ಓಟನ್ನ ಹಕ್ಕು ಚಲಾಯಿಸ್ತಾರೆ. ಯಾಕೆ ಹೇಳಿ, ಕೆಲವರೆಲ್ಲ ಓಟೇ ಹಾಕಕ್ ಹೋಗಲ್ಲ. ಯಾಕೆಂದ್ರೆ ನಮ್ಗೆ ಏನ್ ಸರ್ಕಾರ ಏನ್ ಉಪಯೋಗ ಮಾಡಿದೆ ಅಂತ. ದಯವಿಟ್ಟು ಕೂಲಿ ಕೆಲಸ ಮಾಡೋರು, ಹಣ ಇರೋರು ಏನ್ ಬೇಕಾದ್ರೂ ಎಷ್ಟು ದರ ಹೆಚ್ಚಿಸಿದ್ರು ತಗೋತಾರೆ. ತೀರಾ ಬಡವರು ಕಾಫಿನೇ ಕುಡಿಯೋದ್ ಬಿಟ್ಬಿಡ್ತಾರೆ ಮೇಡಮ್. ದಯವಿಟ್ಟು ಕಾಫಿ ದರನೇ ಹೆಚ್ಚಳ ಮಾಡಬೇಡಿ.
ಓಕೆ ಮೇಡಮ್ ಹೇಳಿ, ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ? ಮನೇಲಿ ಎಲ್ಲಾನು ಮೇಂಟೈನ್ ಮಾಡೋರು ನೀವೇನೆ, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ.
ಏನ್ ಗೊತ್ತಾ ಮೇಡಮ್, ಎಲ್ಲ ಹಾಲಿಂದು ಕಡಿಮೆ ಮಾಡಲೇಬೇಕು. ಯಾಕೆಂದ್ರೆ ಈಗೆಲ್ಲ ಎಲ್ಲಾ ರೇಟು ಜಾಸ್ತಿ ಆಗಿದೆ. ತರಕಾರಿಯಿಂದ ಎಲ್ಲಾ ರೇಟು ಜಾಸ್ತಿ ಆದಾಗ ಅವ್ರು ಬಡವ್ರು ಏನಾಗ್ಬೇಕು ಹೇಳಿ? ಹಾಲು ಕುಡಿಯೋದು, ಕಾಫಿ ಕುಡಿಯೋದೇ ಬಿಟ್ಬಿಡ್ತಾರೆ ಒಟ್ಟಿನಲ್ಲಿ. ಎಲ್ಲಾ ತರದ ಶ್ರೀಮಂತರು ಹೆಂಗ್ ಬೇಕಾದ್ರೂ ಬದುಕೋಗ್ತಾರೆ, ಬಡವ್ರಿಗೆ ತುಂಬಾ ಕಷ್ಟ ಇರುತ್ತೆ ಮೇಡಮ್. ಅದಕ್ಕೋಸ್ಕರ ಹಾಲಿನ ರೇಟ್ ಅಂತೂ ಜಾಸ್ತಿ ಮಾಡಬೇಡಿ. ಎಲ್ಲಾ ವಿಷಯದಲ್ಲೂ ಅಷ್ಟೇ. ಇವಾಗ ಬಸ್ಸದು ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರೆ. ನಾವೇನ್ ಟಿಕೆಟು ಮಹಿಳೆಯರಿಗೆ ಮಾಡಿ ಅಂತ ಹೇಳಿಲ್ಲ, ಮಾಡಿದ್ದಾರೆ. ಆದ್ರೂ ಬಡವ್ರಿಗೂ ಉಪಯೋಗ ಆಗ್ಬೇಕು. ಎಲ್ಲಾ ರೇಟು ಜಾಸ್ತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಹಾಲಿಂದು ಕಡಿಮೆ ಮಾಡಿ.
Okay okay madam, thank you.
okay.
ಇದಿಷ್ಟು ಇವ್ರು ಹೇಳುವಂತಹ ಮಾತುಗಳು. ಒಟ್ನಲ್ಲಿ ಏನು ಹಾಲಿನ ದರ ಹೆಚ್ಚಳ ಮಾಡಿರೋದಕ್ಕೆ ಯಾರು ಕೂಡ ಒಂದು ಸ್ಯಾಟಿಸ್ಫೈ ಆಗಿಲ್ಲ. ಈ ಹಿಂದೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು, ಈಗ ಅವಶ್ಯಕತೆ ಇತ್ತ? ನಮ್ಮಂತ ಜನಸಾಮಾನ್ಯರಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನುವಂಥದ್ದು ಸರ್ಕಾರ ಕೂಡ ತಿಳ್ಕೊಳ್ಬೇಕು ಅನ್ನುವಂತಹ ಮಾತುಗಳನ್ನ ಇವ್ರು ಹೇಳ್ತಿರುವಂತದ್ದು. ಪೃಥ್ವಿ.